ಅಂತಃಪುರದಲ್ಲಿ ಕೂತಿರುವ ಹೆಣ್ಣು ಮಕ್ಕಳ ನೆನಪಾಗೋದಿಲ್ಲ. ಬದಲಿಗೆ ಕಚ್ಚೆ ಸೀರೆಯನ್ನು ತೊಟ್ಟು ಕೈಯಲ್ಲಿ ಬಿಚ್ಚುಗತ್ತಿಯನ್ನು ಹಿಡಿದು ಟ್ಯಾಕರೆ ಕತ್ತನ್ನು ಕತ್ತರಿಸಿ ತನ್ನ ಅಗಸಿ ಬಾಗಿಲು ತನ್ನೆ ತಾಕಿದಂತ ಕಿತ್ತೂರಿನ ರಾಣಿ ಚೆನ್ನಮ್ಮನ ನೆನಪಾಗುತ್ತೆ ನಮಗೆ. ಈ ಮಣ್ಣಿನಲ್ಲಿ ಹುಟ್ಟಿದಂತ ಒಬ್ಬೊಬ್ಬ ಹೆಣ್ಣು ಮಗಳನ್ನ ಬೆಳೆಸಿದಂತ ರೀತಿ ಅಂತದ್ದು. ಈ ಮಣ್ಣಿನಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ಎಂತೆಂತ ಹೆಣ್ಣು ಮಕ್ಕಳು. ಹೈದರಾಲಿಯ ಸೈನಿಕರು ಮೋಸದಿಂದ ತನ್ನ ಕೋಟೆ ಒಳಗೆ ನುಸುಳುತ್ತಾ ಇದ್ದಾರೆ ಅಂತ ಗೊತ್ತಾದಾಗ ಬೇರೆ ಯಾರೋ ಬರ್ಲಿ ಅಂತ ಕಾಯದೆ ತಾನೇ ಖುದ್ದು ಕೈಯಲ್ಲೊಂದು ಒನಕೆಯನ್ನು ಹಿಡಿದು ನಿಂತು ಹೈದರಾಲಿ ಸೈನಿಕರ ನರಮೇಧವನ್ನ ಮಾಡಿದ್ರಲ್ಲ, ಅಂತ ಒನಕೆ ಓಬವ್ವನಂತ ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದಂತ ದೇಶ ಭಾರತ ದೇಶ. ಆ ರೀತಿಯಲ್ಲಿ ಹೆಣ್ಣು ಮಕ್ಕಳನ್ನ ಬೆಳೆಸಿದ್ವಿ ನಾವು. ಪೋರ್ಚುಗೀಸರು ಭಾರತದ ಮೇಲೆ ದಾಳಿ ಮಾಡ್ಲಿಕ್ಕೆ ಬಂದಾಗ ಭಾರತದ ಮೇಲೆ ಆಕ್ರಮಣ ಎಸಗಲಿಕ್ಕೆ ಬಂದಂತ ಪೋರ್ಚುಗೀಸರ ದೋಣಿಗಳನ್ನ ಸಮುದ್ರದ ಮಧ್ಯದಲ್ಲೇ ಕತ್ತರಿಸಿ ಸಮುದ್ರದ ಅಲೆಗಳಿಗೂ ಸ್ವತಂತ್ರದ ಹುಚ್ಚಿನ ಕಿಚ್ಚನ್ನೆಬ್ಬಿಸಿದಂತ ರಾಣಿ ಅಬ್ಬಕ್ಕನಂತ ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದ್ವಿ ನಾವು. ಅಂತ ಹೆಣ್ಣು ಮಕ್ಕಳನ್ನು ಮತ್ತೊಮ್ಮೆ ತಯಾರು ಮಾಡಬೇಕಾಗಿದೆ. ನಮ್ಮ ಪರಂಪರೆಯಲ್ಲಿ ಬಂದಂತ ಹೆಣ್ಣು ಮಕ್ಕಳು ಎಂಥೆಂಥವ್ರು, ಎಂತ ಆಧ್ಯಾತ್ಮಿಕ ಜಾಗೃತಿಯ ಜ್ಞಾನವನ್ನು ಹೊಂದಿದ್ರು. ಅಕ್ಕ ಮಹಾದೇವಿಯವರ ಬಗ್ಗೆ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಎಂತ ಅಕ್ಕ ಮಹಾದೇವಿ. ಅನುಭವ ಮಂಟಪದಲ್ಲಿ ಶೂನ್ಯ ಪೀಠದಲ್ಲಿ ಅಲ್ಲಮ ಪ್ರಭು ಅವರು ಕೂತಿದ್ದಾರೆ. ಅಕ್ಕ ಮಹಾದೇವಿ ಅವರು ಮಂಟಪದ ಒಳಗೆ ಬರ್ತಾರೆ. ಅಲ್ಲಮ ಪ್ರಭು ಅವರು ಮೊದಲು ಮಾಡಿದ ಪ್ರಶ್ನೆ ಯಾವುದು ಅಕ್ಕ ಮಹಾದೇವಿಗೆ? ನಿನ್ನ ಗಂಡನ ಹೆಸರೇನು ಅಂತ. ಅಲ್ಲಮ ಪ್ರಭು ಅವರಿಗೆ ಎಲ್ಲ ಸತ್ಯ ಗೊತ್ತಿತ್ತು, ಆದ್ರೆ ಉಳಿದ ಬೇರೆ ಇತರೆ ಯಾರ್ಯಾರು ಶರಣರಿದ್ರು ಅವರಿಗೆ ಅಕ್ಕ ಮಹಾದೇವಿಯ ಭಕ್ತಿಯ ಪರಾಕಾಷ್ಠೆ ಅರ್ಥ ಆಗಬೇಕು ಅನ್ನೋ ಕಾರಣದಿಂದ ಅಲ್ಲಮ ಪ್ರಭು ಪ್ರಶ್ನೆ ಮಾಡ್ತಾರೆ ಅಕ್ಕ ಮಹಾದೇವಿಗೆ, ನಿನ್ನ ಗಂಡನ ಹೆಸರೇನಮ್ಮ ಅಂತ. ಅಲ್ಲಮ ಪ್ರಭು ಅವರು ಏನು ಸುಂದರವಾಗಿ ದಿಟ್ಟತನದಿಂದ ಉತ್ತರ ಕೊಟ್ರು. ಇಯಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ನನಗೆ ಚನ್ನ ಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ. ಅಂತಹ ಭಕ್ತಿಯ ಪರಾಕಾಷ್ಠೆಯನ್ನು ಮುಟ್ಟಿದಂತೆ ಹೆಣ್ಣು ಮಕ್ಕಳನ್ನು ತಯಾರು ಮಾಡುತ್ತಲ್ಲ ನಮ್ಮ ಪರಂಪರೆ. ಆ ರೀತಿಯಲ್ಲಿ ಹೆಣ್ಣು ಮಕ್ಕಳನ್ನು ಮತ್ತೊಮ್ಮೆ ತಯಾರಿಸಬೇಕು. ಅಂತ ಹೆಣ್ಣು ಮಕ್ಕಳ ಪರಂಪರೆ ನಮ್ಮದು. ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿಯನ್ನ ಜೀವಂತ ದುರ್ಗೆ ಅಂತ ಆರಾಧಿಸಿದಂತ ಧರ್ಮ ನಮ್ಮದು. ಅಂತ ಹೆಣ್ಣು ಮಕ್ಕಳನ್ನು ತಯಾರು ಮಾಡಬೇಕಾಗಿರುವಂತ ಜವಾಬ್ದಾರಿ ಯಾರ ಮೇಲಿದೆ ಅಂದ್ರೆ ಮತ್ತೆ ತಾಯಿಂದ್ರ ಮೇಲೆ ಇರೋದು. ತಾಯಿಂದ್ರ ಬಿಟ್ರೆ ಇನ್ಯಾರೂ ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಕ್ಕಳನ್ನ ಮಣ್ಣಲ್ಲಿ ಹುಟ್ಟುವಂತ ಒಬ್ಬೊಬ್ಬ ಹೆಣ್ಣು ಮಕ್ಕಳನ್ನ ಸೀತಾಮಾತೆ ಅಂತ ಬೆಳೆಸಬೇಕು. ಮಣ್ಣಲ್ಲಿ ಹುಟ್ಟುವಂತ ಒಂದೊಂದು ಮಗುವನ್ನು ಶ್ರೀರಾಮರಂತೆ ಬೆಳೆಸುವಂತ ಕೆಲಸ ತಾಯಿಂದ್ರು ಮಾಡಬೇಕಾಗಿದೆ. ರಾಮರ ಭಕ್ತಿಯನ್ನು ತುಂಬಿಸ್ಬೇಕು ಮಕ್ಕಳಿಗೆ, ರಾಮರ ಆದರ್ಶ ನೀಡಬೇಕು. ಯಾಕೆ ರಾಮರ ಆದರ್ಶ? ರಾಮರಂತೆ ಆದರ್ಶ ಯಾಕೆ? ರಾಮಾಯಣ ಬರೆಯೋಕ್ಕೂ ಮುಂಚೆ ವಾಲ್ಮೀಕಿಯವರು ನಾರದರಿಗೆ ಪ್ರಶ್ನೆ ಮಾಡಿದ್ರು, ನಾನ್ ಜಗತ್ತಿಗೆ ಆದರ್ಶ ಕೊಡ್ಬೇಕಪ್ಪ, ಯಾರು ಆದರ್ಶ ಕೊಡ್ಲಿ? 16 ಗುಣಲಕ್ಷಣಗಳಿರುವಂತ ಒಬ್ಬ ವ್ಯಕ್ತಿ ಆದರ್ಶ ಜಗತ್ತಿಗೆ ಕೊಡ್ಬೇಕಂತ ವ್ಯಕ್ತಿ ಎಲ್ಲಿದ್ದಾನೆ ನನಗೆ ತೋರಿಸಿ ಅಂತ ವಾಲ್ಮೀಕಿ ಅವರು ಪ್ರಶ್ನೆ ಇಟ್ಟರಲ್ಲ ನಾರದರ ಮುಂದೆ. ಕೋನ್ವಸ್ಮಿನ್ ಸಾಂಪ್ರದಾನ ಲೋಕೆ ಗುಣವಾನ್ ಕಸ್ಯ ವೀರವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯ ದೃಢಪ್ರತ ಚಾರಿತ್ರ ನಿಜಕೋ ಯುಕ್ತ ಸರ್ವಭೂತೇಷು ಕೋಯಿತ ಹಿತ್ವಾನ್ ಕಾಕ ಸಮರ್ಥಸ್ಯ ಕಸ್ಯೈಕ ಪ್ರಿಯದರ್ಶನ ಮಾತ್ಮವಾನ್ ಕೋಜಿತ ಕ್ರೋಧೋ ದಿದುವಾನ್ ಕೋರಲ ಸುಯಕ ಅಂತ ಪ್ರಶ್ನೆ ಇಟ್ರು. 16 ಗುಣಲಕ್ಷಣಗಳಿರುವಂತ ವ್ಯಕ್ತಿ ಯಾರಿದ್ದಾರೆ?
ಧರ್ಮಭ್ರಷ್ಟ ಧರ್ಮ ಪಾಲಿಸುವವನಾಗಿರ್ಬೇಕು, ಕೃತಜ್ಞತೆ ಉಳ್ಳವನಾಗಿರ್ಬೇಕು, ಚಾರಿತ್ರ್ಯ ಉಳ್ಳವನಾಗಿರ್ಬೇಕು, ಸತ್ಯವಾಕ್ಯದ ಪರವಾಗಿ ದೃಢವಾಗಿ ನಿಲ್ಲುವವನಾಗಿರ್ಬೇಕು. ಇಂಥ 16 ಗುಣಲಕ್ಷಣಗಳಿರುವಂತ ವ್ಯಕ್ತಿ ಯಾರಿದ್ದಾನೆ ಅಂದಾಗ ಆಗ ವಾಲ್ಮೀಕಿ ಅವರಿಗೆ ನಾರದರು ಉತ್ತರ ಕೊಟ್ಟರು, ನೀನ್ ಕೇಳ್ತಾ ಇರುವಂತ ಅಷ್ಟು ಗುಣಲಕ್ಷಣಗಳು ಹೊಂದಿರುವಂತ ಒಬ್ಬ ವ್ಯಕ್ತಿ ಈ ಸಂದರ್ಭದಲ್ಲಿ ಇದ್ದಾನಪ್ಪ, ಅವನು ಬೇರೆ ಯಾರು ಅಲ್ಲ, ಸ್ವತಃ ವಶಿಷ್ಠರ ಸಲಹೆಯಂತೆ ಋಷ್ಯಶೃಂಗರ ನೇತೃತ್ವದಲ್ಲಿ ಪುತ್ರಕಾಮೇಶ ಯಜ್ಞವನ್ನ ಮಾಡಿದ ಪ್ರತಿಫಲವಾಗಿ ಸ್ವತಃ ಭಗವಂತನ ದಶರಥ ಸುತನಾಗಿ ಬಂದು ರಾಜನಾಗಿ ನಿಂತು ಪಿತೃವಾಕ್ಯ ಪರಿಪಾಲನೆಯ ಸಂಕಲ್ಪವನ್ನ ಪಾಲಿಸಲಿಕ್ಕೋಸ್ಕರ ಅಯೋಧ್ಯೆ ಸಾಮ್ರಾಜ್ಯವನ್ನು ಬಿಟ್ಟು ವನವಾಸಿ ಆಗ್ಲಿಕ್ಕಿದ್ದಾನೆ. ಅಂತ ರಘುಕುಲ ರಾಜ ರಾಮನ ಆದರ್ಶವನ್ನೇ ಜಗತ್ತಿಗೆ ನೀಡುವಂತ ನಾರದರು ವಾಲ್ಮೀಕಿ ಅವರು ಹೇಳಿದಾಗ ಆಗ ವಾಲ್ಮೀಕಿ ಅವರು ನಮ್ಮೆಲ್ಲರಿಗೂ ರಾಮರ ಆದರ್ಶ ನೀಡಿದ್ರು. ಅಂತ ಸರ್ವಶ್ರೇಷ್ಠ ಮರ್ಯಾದ ಪುರುಷೋತ್ತಮ ರಾಮರಲ್ಲದೆ ಇನ್ಯಾರ ಆದರ್ಶ ಮಕ್ಕಳಿಗೆ ಕೊಡಬೇಕು? ರಾಮರ ಆದರ್ಶ ಅದು ಈ ಸಂದರ್ಭದಲ್ಲಿ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ರಾಮನಿಗೆ ಜಯ ಆಗಿದೆ ನಮ್ಮ ದೇಶದಲ್ಲಿ. 500 ವರ್ಷಗಳ ಹೋರಾಟದ ನಂತರ, 78ಕ್ಕೂ ಹೆಚ್ಚು ಮಹಾಕದನಗಳ ನಂತರ, ಸುಮಾರು 3 ಲಕ್ಷ ಜನ ಹಿಂದೂಗಳ ಬಲಿದಾನದ ನಂತರ ಈಗ ನನಸಾಗಿರುವಂತಹ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ರಾಮ ಮಂದಿರ ಕಟ್ಟುವ ಮೂಲಕ, ಇಡೀ ದೇಶದಲ್ಲಿ ರಾಮನಿಗೆ ಜಯವನ್ನ ತಂದಿದ್ದೀವಿ. ಇಷ್ಟು ವರ್ಷ ಹಿಂದೂ ಸಮಾಜವನ್ನು ಆಡ್ಕೊಂಡು ತಿರುಗಾಡ್ತಾ ಇದ್ರು ಒಂದಿಷ್ಟು ಜನ ಬುದ್ಧಿಜೀವಿಗಳು. ಮಂದಿರ ವಹಿ ಬನಾಯಂಗೆ ಪರ್ ತಾರೀಖ್ ನಹಿ ಬತಾಯಂಗೆ. ಹಿಂದೂಗಳ ಪರಿಸ್ಥಿತಿ ಇದು. ಮಂದಿರ ಕಟ್ತೀವಿ, ಮಂದಿರ ಕಟ್ತೀವಿ, ಆದ್ರೆ ದಿನಾಂಕ ಹೇಳೋದಿಲ್ಲ ಅನ್ನೋದು ಹಿಂದೂಗಳ ಸ್ವಭಾವ ಅಂತ ನಮ್ಗೆ ಅನೇಕರು ಪ್ರಶ್ನೆ ಮಾಡ್ಕೊಂಡು ತಿರುಗಾಡ್ತಾ ಇದ್ರು ಹಿಂದೂ ಸಮಾಜಕ್ಕೆ. ಆದ್ರೆ ಹಿಂದೂ ಸಮಾಜ ತಮ್ಮ ಸಾಮರ್ಥ್ಯವನ್ನ ಈಗ ತೋರಿಸ್ಕೊಟ್ಟಿದ್ದೀವಿ. ನಾವು ಡಿಜೆಗಳಲ್ಲಿ ಹಾಡಾಕೊಂಡು ತಿರುಗಾಡ್ತಾ ಇದ್ವಿ, ಇನ್ಸ್ಟಾ ಸ್ಟೋರಿಗಳಲ್ಲಿ ಹಾಡಿಟ್ಕೊಂಡು ತಿರುಗಾಡ್ತಾ ಇದ್ವಿ, ವಾಟ್ಸ್ಆಪ್ ಸ್ಟೇಟಸ್ಗಳಲ್ಲಿ ಹಾಡಾಕೊಂಡು ತಿರುಗಾಡ್ತಾ ಇದ್ವಿ. ಬನಾಯಂಗೆ ಮಂದಿರ್, ಬನಾಯಂಗೆ ಮಂದಿರ್ ಅಂತ. ಭಾಯ್ ಲೋಗ್ ಬನ್ ಗಯಾ ಮಂದಿರ್, ಮಂದಿರ ಕಟ್ಟಿದ್ದಾಯ್ತು. ಇಡೀ ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಭವ್ಯ ರಾಮ ಮಂದಿರವನ್ನ ನಿರ್ಮಾಣ ಮಾಡಿ 500 ವರ್ಷಗಳ ನಂತರ, 21 ತಲೆಮಾರುಗಳ ಸಂಘರ್ಷಗಳ ನಂತರ ಪ್ರಥಮ ಬಾರಿಗೆ 5 ಶತಮಾನದಲ್ಲಿ ಟೆಂಟ್ನಲ್ಲಿದ್ದಂತ ರಾಮನನ್ನ ಭವ್ಯ ರಾಮ ಮಂದಿರದಲ್ಲಿ ಕೂರಿಸಿ ರಾಮನವಮಿಯನ್ನು ಅದ್ಧೂರಿಯಾಗಿ ಅಯೋಧ್ಯೆಯಲ್ಲಿ ಆಚರಿಸಿದೀವಲ್ಲ, ಇದು ಹಿಂದೂ ಸಮಾಜದ ಪ್ರತಿಫಲ, ಶ್ರಮದ ಪ್ರತಿಫಲ. ಇಷ್ಟೆಲ್ಲ ಹೋರಾಟ ಮಾಡಿ ರಾಮ ಮಂದಿರ ಕಟ್ಟಿದ್ದೀವಿ. ರಾಮ ಮಂದಿರ ಕಟ್ಟಿದ್ದಾಯ್ತು. ಮುಂದಿನ ಸಂಕಲ್ಪ ಯಾವುದು? ರಾಮ ಮಂದಿರ ಕಟ್ಟಿದ ಕೂಡ ನಮಗೆ ಹಿರಿಯರು ಕೊಟ್ಟಂತೆ ಮುಂದಿನ ಸಂಕಲ್ಪ, ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ. ಭಾರತದ ಮನೆ ಮನೆಯನ್ನು ಅಯೋಧ್ಯೆಯನ್ನಾಗಿಸೋದು ನಮ್ಮ ಮುಂದಿನ ಸಂಕಲ್ಪ. ಯಾವ ರೀತಿ ಅಯೋಧ್ಯೆ ಆಗಿಸ್ಬೇಕು? ಮನೆ ಮನೆಯಲ್ಲಿ ಸೀತಾಮಾತೆ ಹುಟ್ಟಿ ಬಂದಾಗ, ಮನೆ ಮನೆಯಲ್ಲಿ ರಾಮರು ಹುಟ್ಟಿ ಬಂದಾಗ, ಮನೆ ಮನೆ ಅಯೋಧ್ಯೆ ಆದಾಗ ಇಡೀ ದೇಶ ರಾಮರಾಜ್ಯ ಆಗುತ್ತೆ. ಆ ರಾಮರಾಜ್ಯ ಕಟ್ಟುವ ಹಾದಿನಲ್ಲಿ ನಾವೆಲ್ಲರೂ ಮನೆ ಮನೆಯನ್ನು ಅಯೋಧ್ಯೆಯನ್ನಾಗಿಸಬೇಕಾಗಿದೆ. ಮಕ್ಕಳಲ್ಲಿ ರಾಮರ ಭಕ್ತಿಯನ್ನು ಎಷ್ಟರ ಮಟ್ಟಿಗೆ ತುಂಬಿಸಿರ್ಬೇಕು ಅಂದ್ರೆ, ಮುಂದೊಂದು ದಿನ ಈ ಬುದ್ಧಿಯೇ ಜೀವನ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮಕ್ಕಳ ಮುಂದೆ ಬಂದು ನಿಂತ್ಕೊಂಡು, ನೀವು ರಾಮರನ್ನ ಅಷ್ಟೊಂದು ಆರಾಧಿಸ್ತೀರಾ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ದೀರಾ, ಆದ್ರೆ ನಿಜವಾಗ್ಲೂ ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ದೌರ್ಭಾಗ್ಯದ ವಿಚಾರ. ಇದು ಮುಂದೆ ಬರುವಂತ ಪ್ರಶ್ನೆ ಅಲ್ಲ, ಈಗಾಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಕಪಿಲ್ ಸಿಬ್ಬಲ್ ಎಂಬ ವಕೀಲರು ರಾಮ ಮಂದಿರದ ವಿರುದ್ಧವಾಗಿ ವಾದ ಮಾಡ್ತಾ ಇದ್ದಂತ, ಕೋರ್ಟ್ನಲ್ಲಿ ವಾದ ಮಾಡ್ತಾ ಇದ್ದಂತ ಕಪಿಲ್ ಸಿಬ್ಬಲ್ ವಕೀಲರು ಕೋರ್ಟ್ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ, ನಿಜವಾಗ್ಲೂ ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂ ಸಮಾಜದ ಹತ್ರ ಏನ್ ಸಾಕ್ಷಿ ಇದೆ? ಕಪಿಲ್ ಸಿಬ್ಬಲ್ ಎಂಬ ವಕೀಲ ಪ್ರಶ್ನೆ ಮಾಡೋದು, ನಿಜವಾಗ್ಲೂ ರಾಮರ ಅಸ್ತಿತ್ವ ಇತ್ತು ಅನ್ನೋದಕ್ಕೆ ಹಿಂದೂ ಸಮಾಜದ ಏನ್ ಪುರಾವೆ ಇದೆ ಅಂತ ನಮ್ಮ ಆರಾಧ್ಯ ಪುರುಷೋತ್ತಮ ಶ್ರೀರಾಮರ ಅಸ್ತಿತ್ವದ ಮೇಲೆ ಪ್ರಶ್ನೆ ಚಿಹ್ನೆಯನ್ನ ಹಾಕ್ದವ್ರು ನಮ್ಮದೇ ದೇಶದಲ್ಲಿದ್ದಾರೆ. ಇಂಥವರ ಸಂಖ್ಯೆ ಮುಂದೆ ಬರ್ತಾ ಬರ್ತಾ ಹೆಚ್ಚಾಗ್ಲಿಕ್ಕಿದೆ. ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಸಮಾಜ ಯಾವ ಹಾದಿನಲ್ಲಿ ನಡೀತಾ ಇದೆ ಅಂದ್ರೆ, ಹಿಂದೊಂದು ಕಾಲದಲ್ಲಿ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿಯನ್ನ ನುಡಿದಿದ್ರು. ಶೂನ್ಯ ಪೀಠದ ಮೇಲೆ ಕೂತಿದ್ದಂತ ಅಲ್ಲಮ ಪ್ರಭು ಅವರಿಗೆ ಒಂದು ಪ್ರಶ್ನೆ ಮಾಡಿದ್ರು ಶರಣರು, ಎತ್ತ ಸಾಗುತ್ತಿದ್ದೇವೆ, ಎಲ್ಲಿಗೆ ಹೋಗ್ತದೆ ಸಮಾಜ? ಅಲ್ಲಮ ಪ್ರಭುರು ಆಗ ಉತ್ತರ ಕೊಟ್ಟಿದ್ರು, ಬಂಜೆ ತಾಯಿಯ ಹೆರದ ಮಗುವಿನ ಹಸಿವೇನೆಂದು ಕೇಳಿದರೆ ಈಯದೆ ಎಮ್ಮೆಯ ಹಾಲಿನ ಗಿಣ್ಣನ್ನು ಬೇಡುವನು, ತೆಂಗಿನೊಂಬಿಗಳಿಲ್ಲದ ಮರವನ್ನೇರು ಕೂತು ಹಣ್ಣು ತಿನ್ನುತ್ತಿದ್ದಾನೆ, ಗುಹೇಶ್ವರ ಗುಹೇಶ್ವರ ಇಳಿ ಇಳಿ ಎಂದರೆ ಅಳುತ್ತಿದ್ದಾನೆ ಅಂತ ಪರಿಸ್ಥಿತಿ ನನ್ನ ಸಮಾಜ ಬಂದು ತಲುಪಿ ನಿಂತಿದೆ. ತೆಂಗೆ ರೊಂಬೆಗಳಿಲ್ಲದ ನೆಲ ಇಲ್ಲ ಬುಡ ಇಲ್ಲ ಇಲ್ಲದಿರುವಂತ ಯಾವುದೋ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅವಲಂಬಿಸಿಕೊಂಡು ನಮ್ಮ ಧರ್ಮವನ್ನ ಮರೆತು ನಮ್ಮದೇ ದೇಶದಲ್ಲಿ ಇದ್ಕೊಂಡು ನಮ್ಮದೇ ರಾಮರ ಅಸ್ತಿತ್ವಕ್ಕೆ ಪ್ರಶ್ನೆ ಚಿಹ್ನೆ ಹಾಕ್ತಾರೆ. ಇಂಥ ಜನರ ಸಂಖ್ಯೆ ಮುಂದೆ ಹೆಚ್ಚಾಗ್ಲಿಕ್ಕಿದೆ ನನ್ನ ನೆಚ್ಚಿನ ಬಂಧುಗಳೇ. ಆದ್ರೆ ರಾಮರ ಅಸ್ತಿತ್ವಕ್ಕೆ ಪ್ರಶ್ನೆ ಚಿಹ್ನೆ ಹಾಕುವಂತ ಸಾವಿರ ಜನ ದೇಶದಲ್ಲಿ ಉಟ್ಕೊಳ್ಳಿ ಪರವಾಗಿಲ್ಲ, ನನ್ನ ಮನೆಯಲ್ಲಿ ಒಂದು ಹಿಂದೂ ಮಗುವಿದೆ ಅಂದ್ರೆ ಆ ಹಿಂದೂ ಮಗುವನ್ನ ನೈಜ ರಾಮ ಭಕ್ತನಾಗಿ ನಿರ್ಮಾಣ ಮಾಡುವಂತ ಕೆಲಸವನ್ನ ನಮ್ಮ ಹಿಂದೂ ಮನೆಯ ಒಬ್ಬೊಬ್ಬ ಪೋಷಕರು ಮಾಡಬೇಕಾಗಿದೆ. ಮುಂದೊಂದು ದಿನ ಈ ಬುದ್ಧಿಜೀವಿಗಳು ನಮ್ಮ ಮಕ್ಕಳ ಮುಂದೆ ನಿಂತ್ಕೊಂಡು ನಮ್ಮ ಹಿಂದೂ ಸಮಾಜದ ಯುವಕ ಯುವತಿಯರ ಮುಂದೆ ನಿಮ್ ರಾಮರು ಹುಟ್ಟಿದ್ರು ಅನ್ನೋದು ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತ ಪ್ರಶ್ನೆ ಮಾಡಿದ್ರೆ ನಮ್ಮ ಒಂದೊಂದು ಹಿಂದೂ ಮಗುವಿನ ಬಾಯಿನಲ್ಲಿ ಉತ್ತರ ಬರಬೇಕು. ಕೇವಲ ರಾಮರ ಅಲ್ಲ, ಇಡೀ ರಾಮರ ಅಸ್ತಿತ್ವಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ. ಕೇವಲ ರಾಮರ ಹುಟ್ಟಿಗಲ್ಲ, ಇಡೀ ರಾಮರ ವಂಶವೃಕ್ಷ ಇತ್ತು ಅನ್ನೋದು ನನ್ನ ಹತ್ರ ಪುರಾವೆ ಇದೆ. ನಮ್ಮ ಮಕ್ಕಳ ಬಾಯಿನಲ್ಲಿ ಬರಬೇಕು. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಭೂಷ.